ಎಲ್ಲರಿಗೂ ನಮಸ್ಕಾರ. ನಾವು ಈ ಒಂದು ವಿಶೇಷ ಪೇಷಂಟ್ ಬಗ್ಗೆ ಮಾತಾಡ್ತಾ ಇದ್ದೀವಿ. ಅಕ್ಟೋಬರ್ 3ನೇ ತಾರೀಕು ಒಬ್ಬ 51 ಇಯರ್ ಲೇಡಿ ನನ್ನ ಕ್ಲಿನಿಕ್ ಹತ್ರ ಬಂದಿದ್ರು. ಅಟೆಂಡರ್ಸ್ ಎಲ್ಲ ಸ್ಕ್ರೀಮ್ ಮಾಡ್ತಾ ಇದ್ರು, ಸರ್ ಹೆಲ್ಪ್ ಮಾಡಿ, ಹೆಲ್ಪ್ ಮಾಡಿ ಅಂತೇಳಿ. ಸೊ ನಾನು ಆ ಕಾರಲ್ಲಿ ಹೋಗಿ ನೋಡಿದಾಗ ಪೇಷಂಟ್ ಆಲ್ಮೋಸ್ಟ್ ಬ್ರಾಟ್ ಡೆಡ್ ಅಂದ್ರೆ ಪಲ್ಸ್ ನೋಡಿದೆ, ಪಲ್ಸ್ ಇರಲಿಲ್ಲ, ಹಾರ್ಟ್ ಬೀಟ್ ಇರಲಿಲ್ಲ, ಕ್ಯಾರೋಟಿಡ್ ಪಲ್ಸ್ ಇರಲಿಲ್ಲ, ಆಲ್ಮೋಸ್ಟ್ ಬ್ರಾಟ್ ಡೆಡ್ ಅಂತ ಹೇಳಿ. ನಾನು ಇಮಿಡಿಯೇಟ್ಲಿ ಅವರಿಗೆ ಕಾರಲ್ಲಿರೋರೆಲ್ಲ ಹೊರಗೆ ಕಳಿಸಿ, ಡ್ರೈವರ್ ಮಾತ್ರ ಕೂಡಿ ಅಂತ ಹೇಳಿ, ಅಲ್ಲೇ ಕಾರಲ್ಲಿ CPR ಅಂದ್ರೆ ಕಾರ್ಡಿಯೋ ಪಲ್ಮನರಿ ರಿಸಸಿಟೇಷನ್ ಅಂತ ಹೇಳಿ, ಚೆಸ್ಟ್ ಕಂಪ್ರೆಷನ್ ಅಂತ ಹೇಳ್ತೀವಿ. ಚೆಸ್ಟ್ ಕಂಪ್ರೆಷನ್ ಮಾಡ್ತಾ ಅವಾಗ ನಿಯರೆಸ್ಟ್ ಹಾಸ್ಪಿಟಲ್ ಯಾವ್ದು ಇರ್ಬೋದು ಅಂದ್ರೆ ನನ್ನ ಹತ್ತಿರ ಇರೋದು ಚಿರಾಯು hospital. So one of the well best equipped hospital ಅಂತ ಹೇಳಿ. ಸೊ ನಾವು ಕಂಟಿನ್ಯೂಸ್ಲಿ CPR, ನಾನು ಕಾರ್ಲಿ ಹೇಳಿದೆ ಅಂದ್ರೆ ಎಲ್ಲ ಸೆಕ್ರಿಷನ್ಸ್ ಎಲ್ಲ ಇರುತ್ತೆ, ಬಾಡಿ ಎಲ್ಲ ಹೊಲಸಾಗಿತ್ತು, ಆದ್ರೂ ಕೂಡ ನಾವು ಅದು ಚೆಸ್ಟ್ ಕಂಪ್ರೆಷನ್ ಬಿಡಬಾರ್ದು. ನಾನು ಅದೇ ಕಾರಲ್ಲಿ ಒಂದು ಎರಡು ಸೈಕಲ್ CPR ಮಾಡಿ ನಾನು ಅವ್ರ ಡ್ರೈವರ್ಗೆ ಹೇಳಿದೆ, ಅವ್ರ ಮಗನೇ ಇದ್ದ, ನೀನ್ ಇಮಿಡಿಯೇಟ್ ಆಗಿ ಚಿರಾಯು ಹಾಸ್ಪಿಟಲ್ ಕರ್ಕೊಂಡು ಹೋಗುತ್ತೆ ಹೇಳಿ. ಚಿರಾಯು ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕಾದ್ರೂ ಕೂಡ ನಾವು ಅನ್ಇಂಟರಪ್ಟೆಡ್ CPR ಇತ್ತು. ಕಾರಲ್ಲಿ ಕೂಡ ನಾನು ಚೆಸ್ಟ್ ಕಂಪ್ರೆಷನ್ ಕಂಟಿನ್ಯೂ ಮಾಡ್ತಾನೆ ಹೋದೆ. ಅಲ್ಲಿಗೆ ಕಾರಿಂದ ನಾವು ಸ್ಟ್ರೆಚರ್ ಶಿಫ್ಟ್ ಮಾಡ್ತೀವಿ. ಸ್ಟ್ರೆಚರ್ ಶಿಫ್ಟ್ ಮಾಡ್ಬೇಕಾದ್ರೂ ಕೂಡ ಗ್ಯಾಪ್ ಇರುತ್ತೆ ಒಂದು ಸ್ವಲ್ಪ, ಅವರು ಅಟೆಂಡರ್ಸ್ ಬರ್ಲಿಕ್ಕೆ, ಪೇಷಂಟ್ ಪುಲ್ ಮಾಡ್ಲಿಕ್ಕೆಲ್ಲ. ಅವಾಗೂ ಅಗ್ರೆಸಿವ್ ಎರಡು ಸೈಕಲ್ ಆಫ್ CPR ಮಾಡಿ ಇಮಿಡಿಯೇಟ್ಲಿ ಸ್ಟ್ರೆಚರ್ ಶಿಫ್ಟ್ ಮಾಡಿದ್ವಿ. ಸ್ಟ್ರೆಚರ್ ಶಿಫ್ಟ್ ಮಾಡಿ ಮತ್ತೆ ಕ್ಯಾಜುಯಾಲಿಟಿ ಶಿಫ್ಟ್ ಮಾಡ್ಬೇಕಾದ್ರೂ ಕೂಡ ಬ್ರೈನ್ ಡೆಡ್ ಆಗಂತ ಚಾನ್ಸ್ ಇರುತ್ತೆ. ಸೊ ಈವನ್ ಆ ಸ್ಟ್ರೆಚರ್ ಅಲ್ಲಿ ಕೂಡ CPR ಮಾಡಿ, ಆ CPR ಮಾಡ್ಕೋತಾ, ಅಂದ್ರೆ cardio pulmonary resuscitation, chest compression ಮಾಡ್ಕೋತಾ ಅಲ್ಲಿಗೆ ಕ್ಯಾಜುಯಾಲಿಟಿಗೆ ಹೋದ್ವಿ. ಕ್ಯಾಜುಯಾಲಿಟಿಗೆ ಹೋದಾಗ ನಮ್ಮ team headed by Kamshetty sir, Santosh Kamshetty ಅವರು ಮತ್ತು ದೋಶೆಟ್ಟಿ ಸರ್, ಅವ್ರ ಟೀಮ್ ಎಲ್ಲ ಇತ್ತು. ನಾವು ಇಮಿಡಿಯೇಟ್ಲಿ ಅದು ಅಲ್ಲಿ ಬೆಡ್ಡಿಗೆ ಶಿಫ್ಟ್ ಮಾಡಿ ಚೆಸ್ಟ್ ಕಂಪ್ರೆಷನ್ ಮಾಡ್ತಾ ಮಾಡ್ತಾ ECG ಮುಖಾಂತರ ನಮಗೆ ಗೊತ್ತಾಯ್ತು. ECG ಮತ್ತು ಹಾರ್ಟ್ ಸ್ಕ್ಯಾನ್ ಮಾಡೋ ಮುಖಾಂತರ ಗೊತ್ತಾಯ್ತು ಅವರಿಗೆ ಒಂದು ವೆಂಟ್ರಿಕ್ಯುಲರ್ ಫಿಬ್ರಿಲೇಷನ್ ಅಂತ ಕಂಡೀಷನ್, ಅಂದ್ರೆ ಹಾರ್ಟು ನಾರ್ಮಲ್ ರಿದಮ್ಗಿಂತ ಬರೀ ಶೇಕ್ ಆಗ್ತಾ ಇತ್ತು ಹೊರತು ಕಾಂಟ್ರಾಕ್ಟ್ ಆಗ್ತಾ ಇರಲಿಲ್ಲ. ಇದಕ್ಕೆ ನಾವು ಎಂತೀವಿ ವೆಂಟ್ರಿಕ್ಯುಲರ್ ಫಿಬ್ರಿಲೇಷನ್ ಅಂತ ಹೇಳಿ. ಈ ವೆಂಟ್ರಿಕ್ಯುಲರ್ ಫಿಬ್ರಿಲೇಷನ್ ನಾವು ಇಮಿಡಿಯೇಟ್ಲಿ ಶಾಕ್ ಕೊಡದೇ ಇದ್ರೆ ಹಾರ್ಟ್ ಸ್ಟಾಪ್ ಆಗ್ಬಿಡುತ್ತೆ. ಸೊ ನಾವು ಇಮಿಡಿಯೇಟ್ಲಿ ಅವರಿಗೆ ಒಂದು ಕಾರ್ಡಿಯಾಕ್ ಡಿಫಿಬ್ರಿಲೇಷನ್ ಅಂತ ಹೇಳಿ ಶಾಕ್ ಕೊಟ್ಟಾಗ ಅವರ ಆ ಪೇಷಂಟ್ ಹಾರ್ಟು ಮತ್ತೆ ನಾರ್ಮಲ್ ರಿದಮ್, ತನ್ನ ರೆಗ್ಯುಲರ್ ರಿದಮಿಗೆ ಬಂತು. ಆದ್ರೆ ಈ ಪಾಯಿಂಟ್ ಆಫ್ ಟೈಮ್ ದಲ್ಲಿ ನಮಗೆ ಗೊತ್ತಿರಲಿಲ್ಲ ಬ್ರೈನ್ ಡ್ಯಾಮೇಜ್ ಆಗಿರುತ್ತೆ, ಕಿಡ್ನಿ ಡ್ಯಾಮೇಜ್ ಆಗಿರುತ್ತೆ, ಲಿವರ್ ಡ್ಯಾಮೇಜ್ ಆಗಿರುತ್ತೆ, ಲಂಗ್ಸ್ ಅಲ್ಲಿ ಏನು ಪ್ರಾಬ್ಲಮ್ ಇರುತ್ತೆ ಅಂತ ಹೇಳಿ. ಇಮಿಡಿಯೇಟ್ಲಿ ಅದಾದ ನಂತರ ನಾವು ಅವ್ರಿಗೆ ಏರ್ವೇ ಸಪೋರ್ಟ್ ಅಂದ್ರೆ ಇಂಟುಬೇಟ್ ಮಾಡಿ ಒಂದು ಟ್ಯೂಬ್ ಮುಖಾಂತರ ಲಂಗ್ಸಿಗೆ ಕನೆಕ್ಟ್ ಮಾಡಿ ವೆಂಟಿಲೇಟರ್ ಸಪೋರ್ಟ್ ಸ್ಟಾರ್ಟ್ ಮಾಡಿ, BP ಎಲ್ಲ ಡ್ರಾಪ್ ಆಗಿತ್ತು, BPಗೆ ನೆಸೆಸರಿ ಇರುವಂತಹ ಡ್ರಗ್ಸ್ ಎಲ್ಲ ಕೊಟ್ಟು, ಅದಾದ ನಂತರ ಅವರಿಗೆ ಅಲ್ಲಿಂದ ICU shift ಮಾಡಿದ್ವಿ. ICU shift ಮಾಡಾದ್ಮೇಲೆ ನಮ್ಗೆ ಗೊತ್ತಾಯ್ತು ಈ ವ್ಯಕ್ತಿಯಲ್ಲಿ ಪೊಟ್ಯಾಷಿಯಂ ಲೆವೆಲ್ ತುಂಬಾ ಕಡಿಮೆ ಅಂತೇಳಿ. ಪೊಟ್ಯಾಷಿಯಂ ಲೆವೆಲ್ ಕಡಿಮೆ ಇದ್ದಾಗ ಅದರ ನೆಸೆಸರಿ ಸ್ಟೆಪ್ಸ್ ಏನು ತಗೋಬೇಕಂತೇಳಿ kidney specialist nephrologist doctor Manjunath Doshetty sir ಅವ್ರ ಟೀಮ್ ಕೂಡ ಇದರಲ್ಲಿ ತುಂಬಾ ಇನ್ವಾಲ್ವ್ ಆಗಿದೆ. ಇದಾದ ನಂತರ ನಾವು ಅನ್ಕೊಂಡಿದ್ವಿ ಪಾಸಿಬಿಲಿಟಿ ಆಫ್ ಬ್ರೈನ್ ಡೆಡ್ ಅಂತ ಹೇಳಿ. ಅಂದ್ರೆ ಹೊರಗಡೆಯಿಂದ CPR ಮಾಡ, ಇಂಡಿಯಾದಲ್ಲಿ ಹೊರಗಡೆ ಅರೆಸ್ಟ್ ಆಗಿ ಪೇಷಂಟ್ ಆಸ್ಪತ್ರೆ ಬರುವಂತ ಚಾನ್ಸಸ್, ರಿಕವರ್ ಆಗೋ ಚಾನ್ಸಸ್ ಕೇವಲ 1 to 2% ಮಾತ್ರ. ಸೊ ಇವರಿಗೆ ನಾವು ಕಂಟಿನ್ಯೂ CPR ಮಾಡಿ ಕ್ಯಾಶುಯಾಲಿಟಿ ತಗೊಂಡೋಗಿ ಅದು ಶಾಕ್ ಕೊಟ್ಟು, ಅದಾದ ನಂತರ ಒಂದು ವೆಂಟಿಲೇಟರ್ ಮೇಲೆ ಹಾಕಿ, ವೆಂಟಿಲೇಟರ್ ಲಿಂತ ಎಲ್ಲ ಟೀಮ್ದು ಒಂದು ಪರಿಶ್ರಮ ಅನ್ಬೋದು, ಒಂದು ಡೆಡಿಕೇಟೆಡ್ ಎಫರ್ಟ್ ಲಿಂತ ಯಾವುದೇ ಆರ್ಗನ್ ಡ್ಯಾಮೇಜ್ ಆಗ್ಲಾರ್ದೆ, ಬ್ರೈನ್ ಡೆಡ್ ಆಗ್ಲಾರ್ದೆ, ಬ್ರೈನ್ ನಾರ್ಮಲ್ ಆಗಿ, kidney normal, liver normal, lungs normal ಆಗಿ ಪೇಷಂಟ್ ನಾವು ಅರೌಂಡ್ 11th day ಯಾವುದೇ ಡೆಫಿಸಿಟ್ಸ್ ಇಲ್ಲದೆ ಡಿಸ್ಚಾರ್ಜ್ ಮಾಡಿದ್ವಿ. ಸೊ ಇದು ಈ ವೀಕು ಅಂದ್ರೆ October 13 October 19 ಒಂದು CPR awareness campaign ಅಂತ ಹೇಳಿ ಸೆಂಟ್ರಲ್ ಗವರ್ಮೆಂಟ್ ಆಫ್ ಇಂಡಿಯಾದಲ್ಲಿ ಮಾಡ್ತಾರೆ. ಇನ್ಸಿಡೆಂಟಲಿ ಈ ಕೇಸು ಇವಾಗ ಆಯಿತು. ನಾವು ಈ ಕೇಸ್ ಹೈಲೈಟ್ಗಿಂತ ಎಲ್ಲರಿಗೂ anyone and everyone should know CPR ಅಂತ ಹೇಳಿ, ಕಾರ್ಡಿಯೋ ಪಲ್ಮನರಿ ರಿಸಸಿಟೇಷನ್. ನಾವೊಂದು ನಮ್ಮ ಮೊಬೈಲ್ ತಗೊಂಡು ನಾವು ನೋಡಿದ್ರೆ CPR, simple techniques of CPR ಅಂತಂದ್ರೆ ಗೊತ್ತಾಗ್ಬಿಡುತ್ತೆ. ಯಾರೋ ನಮ್ಮ ಹತ್ರ ಕೊಲ್ಯಾಪ್ಸ್ ಆದಾಗ ನಮಗೆ ಡಾಕ್ಟರೇ ಬೇಕಂತಲ್ಲ, ನೀವು ಯಾರೋ ವ್ಯಕ್ತಿಗಳು ಒಂದು ಚೆಸ್ಟ್ ಕಂಪ್ರೆಷನ್ ಕೊಡ್ತಾ ಯಾವುದಾದ್ರು ನಿಯರ್ ಬೈ ಇರುವಂತ ಒಂದು ವೆಲ್ ಎಕ್ವಿಪ್ಡ್ ಇರುವಂತ ಹಾಸ್ಪಿಟಲ್ ಕರ್ಕೊಂಡು ಹೋದ್ರೆ ಅದಾದ ನಂತರ ಆ ಟೀಮ್ ತಗೊಂಡು ಹೋಗುತ್ತೆ. ಈ ತರ ಮಾಡಿದ್ರೆ at least out of hospital cardiac arrest ಆಗಂತ ಸರ್ವೈವಲ್ ಚಾನ್ಸಸ್ ಅರೌಂಡ್ 10%. ಇವು ಅಮೆರಿಕ ಮತ್ತು ಯುರೋಪ್ ಅಲ್ಲಿ around 10% chances of survival ಬರುತ್ತೆ. ಯಾಕಂದ್ರೆ ಅವ್ರಿಗೆ ಏರ್ ಆಂಬುಲೆನ್ಸ್ ಇರುತ್ತೆ, near by automatic electrical defibrillator ಅಂತ ಇರುತ್ತೆ. ಅದೆಲ್ಲ ಇರೋ ಕಾರಣ ಅಲ್ಲಿ ಸರ್ವೈವಲ್ ಚಾನ್ಸಸ್ ತುಂಬಾ ಹೆಚ್ಚಿಗೆ. ಅಂದ್ರೆ 10% is a big amount, big number. ಆದ್ರೆ ಇಂಡಿಯಾದಲ್ಲಿ ಯಾವುದೇ ವ್ಯವಸ್ಥೆ ಇಲ್ಲ. ಆಮೇಲೆ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಯುವಕರಲ್ಲಿ ತುಂಬಾನೇ ಹೃದಯಘಾತ ಆಗ್ತಾ ಇದೆ. ಹೃದಯಘಾತ ಅಂದ್ರೆ ಹಾರ್ಟಿಗೆ ಸಪ್ಲೈ ಮಾಡುವಂತ ರಕ್ತನಾಳದಲ್ಲಿ ಬ್ಲಾಕೇಜ್ ಆದಾಗ ಅದೊಂದು ಎಲೆಕ್ಟ್ರಿಕಲ್ ಇನ್ಸ್ಟೆಬಿಲಿಟಿ ಕ್ರಿಯೇಟ್ ಆಗಿ 100 ಜನ ಹೃದಯಘಾತದಲ್ಲಿ 5ರಿಂದ 10 ಜನ ಸ್ಥಳದಲ್ಲೇ ಕೊಲ್ಯಾಪ್ಸ್ ಆಗಿ ಸಾವು ಆಗಂತ ಸಿಚುವೇಶನ್ ತುಂಬಾ ಜನರಲ್ಲಿ ನೋಡಿದೀವಿ. ಸೊ ಅದಕ್ಕೆ ನಾವು ಇಮಿಡಿಯೇಟ್ಲಿ ಅವರಿಗೆ CPR ಕೊಟ್ಟು ನಿಯರ್ ಬೈ ಇರೋಂಥ ಹಾಸ್ಪಿಟಲ್ ಕರ್ಕೊಂಡು ಹೋದ್ರೆ ನಾವು ಶಾಕ್ ಕೊಟ್ಟು ಅಥವಾ ಆಂಜಿಯೋಗ್ರಾಮ್ ಮಾಡಿ ರಕ್ತನಾಳದಲ್ಲಿ ಬ್ಲಾಕೇಜ್ ಕ್ಲಿಯರ್ ಮಾಡಿದಾಗ ಬದುಕುವಂತ ಚಾನ್ಸಸ್ ತುಂಬಾ ಹೆಚ್ಚಾಗಿರುತ್ತೆ.
ಇದು CPR ಕೊಟ್ಟಿದ್ರೆ ಮೇನ್ ಇದು ಆಯ್ತು ಅವನು. CPR ಭಾರಿ ಇಂಪಾರ್ಟೆಂಟ್.
ಈ CPR ಕೊಟ್ಟಿದ್ದ ಕಾರಣಕ್ಕಾಗಿನೇ ಈ ಪೇಷಂಟ್ ಅದಾದ ನಂತರ ತುಂಬಾ ಕೆಲಸ ಮಾಡಿದ್ದಾರೆ ನಮ್ಮ ಇಂಟೆನ್ಸಿವ್ ಟೀಮ್ದವರೆಲ್ಲ. ಬಟ್ ಆ ಪಾಯಿಂಟ್ ಆಫ್ ಟೈಮ್ ದಲ್ಲಿ CPR ಕೊಟ್ಟಿದ್ದ ತಕ್ಷಣನೇ ಕೊಟ್ಟಿದ್ದ ಕಾರಣಕ್ಕಾಗಿ ಪೇಷಂಟ್ ಉಳಿದಿದೆ.
ಈಗ ಅವೇರ್ನೆಸ್ ಯಾವ ತರ ಇರಬೇಕು ಜನರಿಗೆ CPR? ಯಾಕೆ?
ಸೊ ಅವೇರ್ನೆಸ್ ಅಂದ್ರೆ ನಾವು ಮಲ್ಟಿಪಲ್ ಲೆವೆಲ್ಸ್ ಅಂತ ಹೇಳ್ತೀವಿ. At the medical fraternity level, at the local media level, at the state government level, at the national level, at the institution level. ಈ ಇನ್ಸ್ಟಿಟ್ಯೂಷನ್ಸ್ ಎಲ್ಲ ನಾವು ಅಂದ್ರೆ ನಾವು ಈಗ ಫ್ರಮ್ 10th standard onwards ನಾವು ಈ CPR programmes ಎಲ್ಲ ಸ್ಟಾರ್ಟ್ ಮಾಡಿದ್ರೆ ಎಲ್ಲರಿಗೂ ಗೊತ್ತಿರುತ್ತೆ ಯಾರಾದ್ರೂ ಕೊಲ್ಯಾಪ್ಸ್ ಆದ್ರೆ ಏನ್ ಮಾಡ್ಬೇಕಂತ ಹೇಳಿ. ನಾವು ಲೇಟರ್ ಅಂದ್ರೆ ಒಂದು ಇವೆಂಟ್ ಆದಾಗಲ್ಲ, ನಮ್ಮ ಸರ್ ಹೇಳ್ತಾ ಇದ್ರು ಇವಾಗ ಒಂದು ಪ್ರೆಸ್ ಮೀಟ್ ಅಲ್ಲಿ, ಕೆಲವೊಂದು ದೇಶಗಳಲ್ಲಿ ಮ್ಯಾಂಡೇಟರಿ CPR certificate ಬೇಕಂತ ಹೇಳಿ ಒಂದು 10th pass ಆದಾಗ ಅದ್ರ ಮ್ಯಾಂಡೇಟರಿ CPR certificate, 12th pass ಆದಾಗ ಮ್ಯಾಂಡೇಟರಿ CPR ಅಂದ್ರೆ ನಿಮ್ಗೆ ಗೊತ್ತಿರಬೇಕಂತೆ. ಅದರಲ್ಲಿ ಬೇಸಿಕಲಿ ಸ್ಮಾಲ್ ಟೆಕ್ನಿಕ್ಸ್ ಅದ್ರಲ್ಲಿ ಕೇಳಿದಾಗ ಒಂದು ವೈವಾ ತರ ಮಾಡಿದ್ರು ಕೂಡ ಇದು ಎಲ್ಲರಿಗೂ ಹೆಲ್ಪ್ ಆಗುತ್ತೆ.
ಶಾಲೆ ಶಿಕ್ಷಣ ಸಂಸ್ಥೆಯಲ್ಲಿ ಕೂಡ ಮಾಡ್ಬೇಕು ಈ ಕೂಡ.
ಹೌದು, ನಾವು ನಿನ್ನೆನೇ ಹೇಳ್ತಾ ಇದ್ದೆ, ನಿನ್ನೆ ನಾವು ರೆಡ್ ಕ್ರಾಸ್ ಮುಖಾಂತರ ಈ SB college commerce institute ಅಲ್ಲಿ 100 ಸ್ಟೂಡೆಂಟ್ಸ್ಗೆ ಈ CPR ಒಂದು ಅವೇರ್ನೆಸ್ ಕ್ಯಾಂಪೇನ್ ಮಾಡಿ ಒಂದು ಮ್ಯಾನಿಕ್ಯೂಲ್ ಅಂತ ಇರುತ್ತೆ, ಅದು ಬಾಡಿ ತರ, ಅದರಲ್ಲಿ CPR training ಹ್ಯಾಂಗ್ ಕೊಡ್ಬೇಕಂತ ಕೂಡ ನಡೆಸಿದ್ವಿ. ಈ ರೆಡ್ ಕ್ರಾಸ್ ಇದವರು ರೆಗ್ಯುಲರ್ ಆಗಿ ಒಂದು ವೀಕ್ ಮಾಡ್ತಾ ಇದ್ದಾರೆ. ಈ ಚಿರಾಯು ಹಾಸ್ಪಿಟಲ್ ಮತ್ತು ನಮ್ಮ ಹಾಸ್ಪಿಟಲ್ ಕೂಡ ರೆಗ್ಯುಲರ್ ಆಗಿ ಇದು ಡಿಫ್ರೆಂಟ್ ಡಿಫ್ರೆಂಟ್ ಪೊಲೀಸ್ ಅಕಾಡೆಮಿದಲ್ಲಿ ಇರ್ಬೋದು, ಫೈರ್ ಫೈಟರ್ಸ್ ಅಲ್ಲಿ ಇರ್ಬೋದು, ಸೆಕ್ಯೂರಿಟಿ ಗಾರ್ಡ್ಸ್ ಅಲ್ಲಿ ಇರ್ಬೋದು, ಜೈಲ್ ಅಥಾರಿಟಿದಲ್ಲಿ ಇರ್ಬೋದು, ಬಸ್ ಸ್ಟ್ಯಾಂಡ್ ಅಲ್ಲಿ, ಈ ತರ ಎಲ್ಲ ಒಂದು KSRTC ಅಲ್ಲಿ ತುಂಬಾ ಕಡೆ ಮಾಡ್ತಾ ಇದ್ದಾರೆ. ಆದ್ರೆ
ಸರ್, ಅದೇ ರೀತಿ ಪೌರ ಕಾರ್ಮಿಕರು ಅದು ಅವರಿಗೂ ಸ್ವಲ್ಪ ಅವೇರ್ನೆಸ್ ಮೂಡಿಸ್ತಾರೆ.
ಎಸ್ ಆಗಿದೆ.
ಮಾಡಿರಿ, ಪೌರ ಕಾರ್ಮಿಕರದ್ದು ಒಂದ್ ಆಗ್ಯದ.
ಸೊ ಅದಕ್ಕೆ ನಮ್ಗೆ ನಾವು ಮಾಡೋದಕ್ಕಿಂತ ಇಂಪಾರ್ಟೆಂಟ್ ನಿಮ್ಮ ರೋಲ್ ಬಹಳ ಇಂಪಾರ್ಟೆಂಟ್. ನಾವು ಏನ್ ಮಾಡೋಂಥ ಮೆಸೇಜ್ ನೀವು ನಿಮ್ಮ ಮುಖಾಂತರ ಜನರಿಗೆ ತಿಳಿದ್ರೆ ಅದಕ್ಕೆ ಎಫೆಕ್ಟಿವ್ನೆಸ್ ಬರುತ್ತೆ.
ತಮ್ಮ ಹೆಸರು?
ನಾನು ಡಾಕ್ಟರ್ ಈರಣ್ಣ ಹಿರಾಪುರ್ ಅಂತ ಹೇಳಿ.
ನಮಸ್ಕಾರ, ನಾನು ಡಾಕ್ಟರ್ ಮಂಜುನಾಥ್ ದೋಶೆಟ್ಟಿ, ಚಿರಾಯು ಹಾಸ್ಪಿಟಲ್ ಮೆಡಿಕಲ್ ಡೈರೆಕ್ಟರ್. ಸೊ ಆಗ್ಲೇ ಹೇಳಿದಂಗೆ ಡಾಕ್ಟರ್ ಈರಣ್ಣದು. ಸೊ ಈ ನಾವು ಸುದ್ದಿ ನಿಮ್ಮ ಮಟ್ಟ ತಿಳಿಸೋದು ಉದ್ದೇಶ ಏನು ಅಂದ್ರೆ, ಬದೇ ನಾವು ಹಾಸ್ಪಿಟಲ್ ಕಡೆಯಿಂದ ನಾವು ಏನ್ ಸಾಧಿಸಿದ್ದೇವೆ ಅಂತ ಅದು ಒಂದೇ ಅಲ್ಲ, ಇದು ನಾವು ಜೀವ ಉಳಿಸಿದ್ವಿ, ಇದು ನೀವು ಕೂಡ ಉಳಿಸ್ಬೋದು. ಸೊ ಇದು ಹೇಳೋ ತಾತ್ಪರ್ಯ ನಾವು ಇದಕ್ಕೆ ಎದಕ್ ಬಂತಿದೀವಿ ಅಂತಂದ್ರೆ, ಈ ಕೆಲಸ CPR ಮುಖಾಂತರ ಒಂದು ವ್ಯಕ್ತಿಗೆ ನಾವು ಏನ್ ಜೀವ ಉಳಿಸ್ಬೋದು, ಇದು ಡಾಕ್ಟರ್ ಅಷ್ಟೇ ಮಾಡೋದಂತಿಲ್ಲ, ಒಬ್ಬ ಕಾಮನ್ ವ್ಯಕ್ತಿ, ಓದ್ಲಾರ್ದ ವ್ಯಕ್ತಿನೂ ಇದು ನಾವು ಮಾಡ್ಬೋದು. ಸೊ ಈ ಸುದ್ದಿಯನ್ನು ನಾವು ಎಲ್ಲ ಜನರಿಗೆ ಮುಟ್ಟಿಸ್ಬೇಕು, CPR ಎಲ್ಲೂ ಕಲಿಬೇಕು ಅಂತ. ತುಂಬಾ ಸಂದರ್ಭದಲ್ಲಿ ನೋಡಿರ್ತೀವಿ ನಾವು, ಎಲ್ಲೋ ಒಬ್ಬ ಸ್ಟೇಜ್ ಮೇಲೆ ಡಾನ್ಸ್ ಮಾಡ್ತಿರ್ತಾರೆ, ಅಲ್ಲಿ ಬಿಡ್ತಾರೆ, ಸಡನ್ ಆಗಿ ಬಿದ್ದು ಬಿಡ್ತಾರೆ, ಕೊಲಾಪ್ಸ್ ಆಗ್ತಾರೆ. ಅವಾಗ ಕೈ ಒರ್ಸೋದು, ಕಾಲು ಒರ್ಸೋದು ಮಾಡ್ತಾರೆ. ಬಟ್ ನಾವು ಮಾಡೋದು ಏನು ಅಂದ್ರೆ CPR ಮಾಡ್ಬೇಕು. ಸೊ ಅದು ಆ ಉದ್ದೇಶದಿಂದ ಅಂತ ನಾವು ಇದು ಸುದ್ದಿ. ಎರಡನೇದಂತೂ ಆಗ್ಲೇ ಹೇಳಿದೆ, ನಾವು ಮೆಡಿಕಲ್ ಸೈನ್ಸ್ ದೃಷ್ಟಿ ನಾವು CPR ಮಾಡೋದು ಉದ್ದೇಶ ಬರೀ ಹಾರ್ಟಿಗೆ ಸ್ಟಾರ್ಟ್ ಮಾಡ್ಬೇಕಂತ ಉದ್ದೇಶ ಇರಲ್ಲ. ಹಾರ್ಟ್ ಸ್ಟಾರ್ಟ್ ಆಗೋ ಮಟ್ಟ ನಾವು ಬ್ರೈನಿಗೆ ಬ್ಲಡ್ ಸಪ್ಲೈ ಹೋಗ್ತಾ ಇರ್ಬೇಕು, ರಕ್ತ ಸಂಚರಣೆ ಆಗ್ತಾ ಇರ್ಬೇಕು. ಮೇನ್ ಉದ್ದೇಶ ಇರೋದು ಆ CPR ಇರೋದೇನು ಅಂತಂದ್ರೆ, ಈಗ ನಾವು ಒಂದ್ ಅರ್ಧ ತಾಸು ಬಿಟ್ಟು ಆದ್ಮೇಲೂ ಹಾರ್ಟ್ ಚಾಲು ಆದ್ರೂ ಕೂಡ ಅದು ಬ್ರೈನಿಗೆ ಡ್ಯಾಮೇಜ್ ಆಯ್ತಂದ್ರೆ ಅವಾಗ ಅದ್ರದ್ದು ಉಪಯೋಗ ಆಗೋದಿಲ್ಲ. ಸೊ CPR ಮಾಡೋದು ಉದ್ದೇಶ ಬರೀ ನಾವು ಹಾರ್ಟಿಗೆ ಚಾಲು ಮಾಡೋದು ಉದ್ದೇಶ ಇರಲ್ಲ, ಬಟ್ ಬ್ರೈನಿಗೆ ನಾವು ರಕ್ತ ಸಂಚರಣೆ ಕಾಯಮಾಗಿ ನಿರಂತರ ಆಗಿ ಕಂಟಿನ್ಯೂ ಆಗ್ತಾ ಇರ್ಬೇಕಂತ ಆ ಉದ್ದೇಶದಿಂದ CPR ಮಾಡ್ತೀವಿ. ಸೊ ಇದು ಅಂತೂ ಅದು ಅಷ್ಟೇ ಅಲ್ಲ, ಅದು ಕತಿ ಮುಗಿದ್ಮೇಲೆ ಆಮೇಲೆ ಹಾಸ್ಪಿಟಲ್ ಮುಟ್ಸಿದ್ಮೇಲೆ ಆಮೇಲೆ ಹಾಸ್ಪಿಟಲ್ ಎಕ್ಸ್ಪರ್ಟ್ ಟೀಮ್ ನೋಡ್ಕೊಳ್ತಾರೆ. ಸೊ ಅದನ್ನು ನಾವು ಸಾಧಿಸಿದೀವಿ. ನಾರ್ಮಲಿ ಇದು 10% ಇರ್ತದೆ. ಸೊ ನಮ್ದು ಅದು ಆ ಸಕ್ಸಸ್ ರೇಟ್ ಏನು ಅಪ್ರೂಪ್ ಇರ್ತದೆ, ಇವತ್ತು ನಾವು ನಮ್ಮ ಚಿರಾಯು ಟೀಮ್ ಅದು ಮಾಡಿ ತೋರಿಸಿದೆ. ಸೊ ಬಟ್ ಇದಕ್ಕೆ ಇದು ಹಿಂದೆ ಆಧಾರ ಇರೋದು ಅದಕ್ಕಿಂತ ಮುಂಚೆ CPR ಒಳ್ಳೇದಾಗಿರ್ಬೇಕು. ಸೊ CPR ಆಗ್ತಿರ್ಲಿಲ್ಲ ಅಂದ್ರೆ ಅವಾಗ ನಾವು ನಮ್ಮ ಟೀಮು ಏನು ಮಾಡಕ್ಕಾಗ್ತಿರ್ಲಿಲ್ಲ.
ಸರ್, ಇನ್ನೊಂದು ಒಂದು ಘಟನೆ ಆಗಿತ್ತು ಸರ್, ಒಂದು 8 ದಿನದ ಹಿಂದೆ.
ಈಗ ಹಾರ್ಟ್ ಸ್ಟಾರ್ಟ್ ಆಗಿದ್ದಷ್ಟರಲ್ಲಿ ಮತ್ತೆ ಬ್ರೈನ್ ನಲ್ಲಿ ಬ್ಲಡ್ ಸಪ್ಲೈ ಒಂದು 10 ನಿಮಿಷ ಕೂಡ ಜಾಸ್ತಿ ಹೋಯ್ತು ಅಂದ್ರೆ ಬ್ರೈನ್ ಪರ್ಮನೆಂಟ್ ಆಗಿ ಡ್ಯಾಮೇಜ್ ಆಗ್ಬಿಡುತ್ತೆ. ಸೊ CPR ಮಾಡೋದು ಉದ್ದೇಶ ಮತ್ತೆ ಮತ್ತೆ ನಾವು ಅದನ್ನೇ ಹೇಳ್ತಾ ಇರೋದು. CPR ಮಾಡೋದು ಉದ್ದೇಶ ಬರೀ ಹಾರ್ಟಿಗೆ ಚಾಲು ಮಾಡೋದು ಉದ್ದೇಶ ಇರಲ್ಲ. ನಾವು ಆ ಟೈಮ್ ನಲ್ಲಿ ಹಾರ್ಟ್ ಒಂದು ಅರ್ಧ ತಾಸು ಆಗ್ಬೋದು, ಒಂದ್ ತಾಸು ಆಗ್ಬೋದು, ಅಲ್ಲಿ ಮಟ್ಟ ಬ್ರೈನಿಗೆ ನಾವು ರಕ್ತ ಸಂಚರಣೆ ಕಾಯಂ ಕಂಟಿನ್ಯೂ ಹೋಗ್ತಾ ಇರಬೇಕು.
ತಮ್ಮ ಹೆಸರು?
ಡಾಕ್ಟರ್ ಮಂಜುನಾಥ್ ದೋಶೆಟ್ಟಿ, ಚಿರಾಯು ಹಾಸ್ಪಿಟಲ್.